ಪ್ರಶ್ನೆ 1: ಆನೆ ತನ್ನ ಸೊಂಡಿಲಿನಲ್ಲಿ ಎಷ್ಟು ಲೀಟರ್ ನೀರನ್ನು ಹಿಡಿದುಕೊಳ್ಳಬಹುದು? ನಿಮ್ಮ options: A 5 litre, B 10 litre, C 15 litre, D 20 litre. ಉತ್ತರ 5 ಲೀಟರ್. ಪ್ರಶ್ನೆ 2: ಸೌರವ್ಯೂಹದಲ್ಲಿ ಅತ್ಯಂತ ವೇಗವಾಗಿ ತಿರುಗುವ ಗ್ರಹ ಯಾವುದು? ನಿಮ್ಮ ಆಪ್ಷನ್ಸ್: ಎ ಶುಕ್ರ ಗ್ರಹ, ಬಿ ಗುರು ಗ್ರಹ, ಸಿ ಭೂಮಿ, ಡಿ ಬುಧ ಗ್ರಹ. ಉತ್ತರ ಗುರು ಗ್ರಹ. ಪ್ರಶ್ನೆ 3: ಯಾವ ದೇಶದಲ್ಲಿ ಮೊದಲು ಏಡ್ಸ್ ಪ್ರಕರಣ ವರದಿಯಾಗಿತ್ತು? ನಿಮ್ಮ options: A America, B Dubai, C Bharat, D Hong Kong. ಉತ್ತರ ಅಮೆರಿಕ. ಪ್ರಶ್ನೆ 4: ಈ ಆಹಾರದಿಂದ ಉದುರಿದ ಕೂದಲು ಮರಳಿ ಬರುತ್ತದೆ ಮತ್ತು ದಟ್ಟವಾಗಿ ಬೆಳೆಯುತ್ತವೆ. ನಿಮ್ಮ ಆಪ್ಷನ್ಸ್: ಎ ಲೋಳೆಸರ, ಬಿ ಈರುಳ್ಳಿ, ಸಿ ನೆಲ್ಲಿಕಾಯಿ, ಡಿ ತೆಂಗಿನ ಎಣ್ಣೆ. ಉತ್ತರ ಬಿ ಈರುಳ್ಳಿ. ಪ್ರಶ್ನೆ 5: ಶಾಂಪೂ ಉಪಯೋಗಿಸಿದ ಮೊದಲ ದೇಶ ಯಾವುದು? ನಿಮ್ಮ options: A America, B China, C Bharat, D England. ಉತ್ತರ ಸಿ ಭಾರತ.